ಜಮದ ಸ್ನೇಹಿತರಿಗೆ ನಮಸ್ಕಾರಿಸುತ್ತಾ ಗೋಕಾಕ್ ಮೌಡಿಲಿ ರಾಯಬಾಗ್ ತಾಲೂಕಿನಾದ ಎಲ್ಲ ಪರಮಪೂಜ್ಯ ಸ್ವಾಮೀಜರ ಪದಾದರಕ್ಕೆ ನಮಸ್ಿಸುತ್ತಾ ಹಾಗೂ ಶಿವಾಪುರ ಗ್ರಾಮದ ಎಲ್ಲ ಇಲ್ಲಿಯರಿಗೆ ನಮಸ್ಕಾರಿಸುತ್ತಾ ಸೋ ಈಗಾಗಲೇ ಕತ್ರ ತಮ್ಮ ಮುಂದಿದ್ದಂಗ ಗೋಕಾಕ್ ತಾಲೂಕ ಮೌಡಿಲಿ ಬೆಳಗಾವಿ ಜಿಲ್ಲೆಯ ಶಿವಾಪುರ ಗ್ರಾಮದ ಬಗ್ಗೆ ಸಾಕಷ್ಟು ಸೋಷಿಯಲ್ ಮೀಡಿಯಾ ಪ್ರಿಂಟ್ ಮೀಡಿಯಾ ಎಲೆಕ್ಟ್ರಾನಿಕ್ ಮೀಡಿಯಾದಲ್ಲಿ ಬಹಳ ಚರ್ಚೆ ನಡೆದಿತ್ತು ಪೂಜ್ಯರ ಮೇಲೆ ಆಪಾದನೆ ಬಂದಿತ್ತು ಸೋಷಿಯಲ್ ಮೀಡಿಯಾದಲ್ಲೆಲ್ಲ ಬಂದು ಅದಕ್ಕೆ ಇವತ್ತೆಲ್ಲರೂ ಇಡೀ ಎಲ್ಲ ತಾಲೂಕಿನ ಪೂಜ್ಯರೆಲ್ಲ ಕೂಡಿ ಎಲ್ಲ ಶಿವಾಪುರ ಗ್ರಾಮದ ಎಲ್ಲ ಮುಖಂಡರೆಲ್ಲ ಕೂಡಿ ನಾವು ಒಂದೇ ನಿರ್ಣಯಕ್ಕೆ ಅಂದ್ರೆ ಎರಡು ದಿವಸ ನಾವು ಪೊಲೀಸ್ ಅಧಿಕಾರಿಗಳಿಗೆ ಒಂದತ್ರ ನಾವು ವಿನಂತಿ ಮಾಡ್ಕೊಂಡಿದ್ದೀವಿ ಏನ್ ಘಟನೆ ಆಗಿತ್ತಲ್ಲ ಈ ಘಟನೆ ಬಗ್ಗೆ ತಾವೆಲ್ಲ ಚೌಕಾಶಿ ಮಾಡಿ ಏನಿದೆ ಇಂಟ್ರೆ ಒಂದು ರಿಪೋರ್ಟ್ ಅಂತ ಹೇಳಿದ್ವಿ ಅದನ್ನ ನಾವು ಪೊಲೀಸ್ ಹೇಳ್ತೀವಿ ಇಂಟು ಡಿಪಾರ್ಟ್ಮೆಂಟ್ಗಳು ಹೇಳ್ತೀವಿ ಸೊ ಎಲ್ಲ ವರದಿ ಆಧರಿಸಿ ಸೊ ಇವತ್ತು ವರದಿ ಮುಂದೆ ನಾವು ಚರ್ಚೆ ಮಾಡಿದ್ವಿ ಮೊನ್ನೆ ನಮ್ಗೆ ನಡೆದಂತ ಆಪಾದನೆ ಕೂಜೆ ಮೇಲೆ ಅದು ಸಂಪೂರ್ಣವಾದಂತ ಸೋಳು ಇದೆ ಅಂತೇಳಿ ಪ್ರೂವ್ ಆಗಿದೆ ಅದಕ್ಕೆ ಪೂಜೆ ಮೇಲೆ ಏನು ಈ ಥರ ಆಪಾದನೆ ಬಂದಿತ್ತು ಅದಕ್ಕೆ ಪೂಜೆನೂ ಮನಸ್ಸಿಗೆ ನೋವಾಗಿತ್ತು ಮತ್ತೆ ಎಲ್ಲಾ ಮಠಾಧೀಶ್ ಬಹಳ ಅಗಿತ್ತಂದ್ರೆ ಎಲ್ಲಾ ಅಂದ್ರೆ ಒಬ್ಬೊಬ್ರು ಮಠಾಧೀಶ ಮಾಡಿದ್ರು ಎಲ್ಲ ಮಗು ಈ ತರ ಅಪವಾದ ಬರ್ತಾ ಇದೆ ಸೋಷಿಯಲ್ ಮೀಡಿಯಾದಲ್ಲಿ ಚಿಂಕಾಪಟ್ಟೆ ಈ ತರ ವೈರಲ್ ಆಗಿ ಕೆಟ್ಟ ಕೇಟಸ್ ಬರೋದಿ ಪೂಜೆರಿಗೆಲ್ಲ ಅಂತೇಳಿ ಅದಕ್ಕ ನಾವೆಲ್ಲ ಚೌಕಾಶ್ ಮಾಡ್ತಾರೆ ನಮ್ಮ ಶಿವಪುರ ಪೂಜೆ ಶ್ರೀಗಳು ಆ ಆ ಅಪ್ಪ ಅಪಸ್ಮಾತ್ ಗಲಾಟೆ ಮಾಡಿದ್ರೆ ಮಾಡಬೇಕು ಆತರ ಏನಾದ್ರು ಮಾಡಿದ್ರೆ ಅವ್ರ ಮೇಲೆ ಕ್ರಮ ತಗೋಬೇಕಂತ ಸೂಚನೆ ಕೊಟ್ಟಿದ್ವಿ ಅದಕ್ಕೆ ಇದೊಂದು ದೊಡ್ಡ ಶಾಂತವಾಗಿ ನಮ್ಮ ಮುಖಾಂತರ ಸೋಷಿಯಲ್ ಮೀಡಿಯಾ ಮುಖಾಂತರ ಇದನ್ನ ನಿರ್ಧರಿಸಬೇಕು ಪೂಜ್ಯ ಅಂದ್ರೆ ಅವ್ರ ಮ್ಯಾಗ ಏನೂ ಆ ಸರ ಆಪಾದನೆ ಇಲ್ಲ ಅವ್ರ ನಿರಪರಾಧಿ ಅಂತೇಳಿ ಈ ಥರ ಮಾಧ್ಯಮ ಮುಖಾಂತರ ನಾನು ತಮ್ಮ ಗಮನಕ್ಕೆ ತರ್ತೀನಿ ಅದಕ್ಕೆ ಅದರಂತೆ ಇದೆಲ್ಲ ಸಮಾಧಾನ ಆಗಬೇಡಂದ್ರೆ ಎಲ್ಲ ನಮ್ಮ ಪೂಜ್ಯ ಇತ್ತು ಅಷ್ಟೇ ನಮ್ಮ ಶಿವಾಪುರ ಗ್ರಾಮದ ಎಲ್ಲ ಮುಖಂಡ್ರೆ ಅಂದ್ರೆ ಮಲ್ಲನಗೌಡ ಇರ್ಬೋದು ಕೆಂಪನ ಮದುವೆ ಇರ್ಬೋದು ಶಿವಸು ಜುಂಜುರಾಡ್ ಇರ್ಬೋದು ಮಹತ್ತೇಶ್ ಕುರ್ಚಿ ಬಲ್ಮನಿಗೊಳ ಹೊರಗೌಡ್ರು ಸತ್ಯಪ್ಪ ಎಲ್ಲರೂ ಹಿರಿಯರೆಲ್ಲ ಕೂಡಿ ಅವರು ಎಲ್ಲರೂ ಸಹಕಾರ ಕೊಟ್ಟರು ಅಂದ್ರೆ ಇದು ಮುಂದುವರಿಬಾರ್ದು ಇದು ಇಲ್ಲೇ ಹುಡುಗಿರ ನಮ್ಮ ಶಿವಾಪುರ ಹುಡುಗು ಕೆಟ್ಟ ಹೆಸರು ಬಂದೈತಿ ಇಡೀ ಮಠಾಧೀಶ ಕೆಟ್ಟ ಹೆಸರು ಬಂದ ಎಲ್ಲ ನನ್ನ ಎಲ್ಲ ಪೂಜ್ಯರಿಗೆ ಅನಂತ ಅನಂತನ ಅಭಿನಯ ಧನ್ಯವಾದ ಹೇಳ್ತೀನಿ ಅದರ ಜೊತೆಗೆ ನಮ್ಮ ಶಿವಪುರ ಗ್ರಾಮದ ಎಲ್ಲ ಮುಖಂಡರು ಈ ಕೆಲ ಈ ಸಮಸ್ಯೆನ ಶಾಂತವಾಗಿ ಬಗೆಹರಿಸಿ ಸಹಕಾರ ಕೊಟ್ಟಂತ ಶಿವಾಪುರ ಗ್ರಾಮದ ಎಲ್ಲ ಹಿರಿಯರಿಗೂ ಅನಂತ ಅನಂತ ಧನ್ಯವಾದ ಹೇಳ್ತೀನಿ ಇನ್ನು ಮುಂದಿನ ವಿಚಾರನ ನಮ್ಮ ಮುಖಾಂತರಿಗಳು ಹೇಳ್ತಾರೆ